ಈ ದಿನ ಕೊರಟಗೆರೆಯಲ್ಲಿ ಆದಂಥ ಭಾರಿ ಮಳೆಯಿಂದ ನಗರದಲ್ಲಿ, ಪಟ್ಟಣದಲ್ಲಿ ಆ್ಯಕ್ಚುಲಿ ಎಲ್ಲ ಡ್ರೈನ್ಗಳು ತುಂಬಿ ಹಾಗೂ ಇಲ್ಲಿ ಇರ್ತಕ್ಕಂಥ ಗೌಡನ ಕೆರೆ ಹಾಗೂ ಜಂಪನಹಳ್ಳಿ ಕೆರೆಗಳು ತುಂಬಿ ನಗರದಲ್ಲಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ನೀರು ನುಗ್ಗಿರೋದು ಕಂಡು ಬಂದಿರುತ್ತೆ. ಈಗ ಮಳೆ ಸ್ವಲ್ಪ ಕಡಿಮೆ ಆಗಿರೋದ್ರಿಂದ ನೀರಿನ ಹರಿವಿನ ಪ್ರಮಾಣನೂ ಕೂಡ ಕಡಿಮೆ ಆಗಿದೆ. ಈಗ ಸ್ವಲ್ಪ ಇಳಿದಿದೆ, ನೀರಿನ ಪ್ರಮಾಣ ಕೂಡ ಇಳಿದಿರೋದ್ರಿಂದ ಸ್ವಲ್ಪ ಕಡಿಮೆ ಆಗಿದೆ. ಹಾಗೂ ಈ ಕೆರೆ ಏನು ಗೌಡನ ಕೆರೆ ಆಗಿರ್ಬೋದು, ಜಂಪನಹಳ್ಳಿ ಕೆರೆ ಆಗಿರ್ಬೋದು, ಎರಡೂ ಕೂಡ ಕೋಡಿ ಹರಿದು ನೀರು ಈ ಟೌನಲ್ಲೆಲ್ಲ ನುಗ್ಗಿದೆ ಅಂತೇಳಿ ಜನರು ಹೇಳ್ತಿದ್ದಾರೆ. ಈಗ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಫೈರ್ ಅಂಡ್ ಎಮರ್ಜೆನ್ಸಿ ಅಗ್ನಿಶಾಮಕ ದಳದವರು ಇದ್ದಾರೆ, ಪಟ್ಟಣ ಪಂಚಾಯತಿ ಸಿಬ್ಬಂದಿಯವರು ಇದ್ದಾರೆ, ಬೆಸ್ಕಾಂ ಅವರು ಇದ್ದಾರೆ, ಹಾಗೂ ನಮ್ಮ ಕಂದಾಯ ಇಲಾಖೆಯ ನೌಕರರು ಕೂಡ ಇದ್ದಾರೆ. ಸೊ ಇದರಿಂದ ಈಗೆಲ್ಲ ಪರಿಶೀಲನೆ ಮಾಡ್ತಾ ಇದೀವಿ. ಬೆಳಿಗ್ಗೆಯಿಂದನೇ ಅದನ್ನ ಏನು ತುರ್ತು ಏನು ಯಾವುದು ದುರಸ್ತಿ ಕಾಮಗಾರಿಗಳನ್ನ ನಾವು ಕೈಗೆತ್ತಿಕೊಂಡು ಜನರಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗದಂತೆ ಕ್ರಮ ವಹಿಸ್ತೀವಿ. ಅದೇ ರೀತಿಯಾಗಿ ಜನರು ಕೂಡ ಈಗೇನು ನಾವು ಊರ್ಡಿಗೆರೆ ಕ್ರಾಸಲ್ಲಿ ನಮ್ಮ ನಗರಕ್ಕೆ, ಪಟ್ಟಣಕ್ಕೆ ಬರ್ತಕ್ಕಂಥ ನೀರಿನ ಪೈಪ್ ಲೈನ್ಗಳು ಕೂಡ ಹಾಳಾಗಿದ್ದಾವೆ. ಸ್ವಲ್ಪ ನೀರಿನ ಸರಬರಾಜಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ಬೋದು. ಅದನ್ನು ಎಲ್ಲರೂ ಕೂಡ ಸಹಕರಿಸಬೇಕು. ಆದಷ್ಟು ಶೀಘ್ರದಲ್ಲಿಯೇ ನಾವು ಅಗತ್ಯ ಕ್ರಮ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಕ್ರಮ ಕೈಗೊಳ್ತೀವಿ.
ಸರ್, ಕಾರಣ ಅಲ್ಲ.
ಏನೇ ಇದ್ರೂ ಕೂಡ ನಾವು ಪ್ರಕೃತಿಗೆ ತಲೆ ಬಾಗಲೇಬೇಕು. ಸೊ ನೋಡೋಣ ಈಗೇನು ಏನರಿಂದ ಇದಾಗಿದೆ ಅಂತೇಳಿ ಅದಕ್ಕೆ ಈ ಸಮಸ್ಯೆಗೆ ಪರಿಹಾರವನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಶಾಶ್ವತ ಪರಿಹಾರನ ಕ್ರಮ ಕೈಗೊಳ್ತೀವಿ. ಇದು ಈಗಾಗಲೇ ಸಾಕಷ್ಟು ಹಿಂದಿನ ದಿನದಿಂದಲೂ ಇದು ರಸ್ತೆ ಮಾಡುವ ದಿನದಿಂದಲೂ ಇದು ಚರ್ಚೆಯಲ್ಲಿದೆ. ಈ ಒಂದು ನಿಟ್ಟಿನಲ್ಲಿ ಹಿಂದೆ ಮಾನ್ಯ ಸಚಿವರು ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಬೇಕಂತ ಆದಂಥ ಸಂದರ್ಭದಲ್ಲೂ ಕೂಡ ಅದರ ಒಂದು ಕಾಮಗಾರಿಯನ್ನು ಶೀಘ್ರದಲ್ಲಿಯೇ ಕೈಗೆತ್ತಿಕೊಳ್ಬೇಕು ಅಂತೇಳಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಆ ನಿಟ್ಟಿನಲ್ಲಿ ಆದಷ್ಟು ಬೇಗ ನಾವು ಏನು ನಾವು ಕ್ರಮ ಕೈಗೊಳ್ಳಬೇಕು ಅದನ್ನು ನಾವು ಮಾಡ್ತೀವಿ.
PWD.
ಈಗ ನಮ್ಮ PD ಸರನ್ನು ಕೂಡ, ಪ್ರಾಜೆಕ್ಟ್ ಡೈರೆಕ್ಟರ್ UDCಯಿಂದ ಬಂದಿರೋದ್ರಿಂದ ಅವರು ಕೂಡ ಸರ್, ಈಗ ಮಾನ್ಯ ಸಚಿವರಿಗೆ ನಾವು ಇಲ್ಲಿ ಏನು ವಾಸ್ತವಾಂಶವನ್ನು ಗಮನಕ್ಕೆ ತಗೊಂಬಂದು ಯಾವ ರೀತಿ ಕ್ರಮ ಕೈಗೊಳ್ಬೋದು, ಯಾವ ಕಾಮಗಾರಿಯನ್ನು ಕೈಗೆತ್ಕೋಬಹುದು ಅಂತೇಳಿ ಗಮನಕ್ಕೆ ತಂದು ಅಗತ್ಯವಾದಂಥ ಕ್ರಮವನ್ನು ನಾವು ಕೈಗೊಳ್ತೀವಿ.
ನಮಗೆ ಒಂದು 10:30 ಸುಮಾರಿಗೆ ಈ ಕೊರಟಗೆರೆ ಪಟ್ಟಣದಲ್ಲಿ ಅತಿ ಹೆಚ್ಚಿನ ಮಳೆಯಿಂದಾಗಿ, ಭಾರಿ ಮಳೆಯಿಂದಾಗಿ ನಗರ ಪ್ರದೇಶದೊಳಗೆ ಅಂಗಡಿಗಳಿಗೆ ನೀರು ನುಗ್ಗಿದೆ ಅನ್ನೋ ಮಾಹಿತಿ ಬಂದ ಮೇರೆಗೆ ಕೊರಟಗೆರೆ ಅಗ್ನಿಶಾಮಕ ಠಾಣೆಯಿಂದ ನಮ್ಮ ವಾಹನ ಬಂದ್ಬಿಟ್ಟು ಇಲ್ಲಿ ದೀಪಂ ಟೆಕ್ಸ್ಟೈಲ್ಸು, ಶಿವಗಂಗಾ ಟ್ಯಾಕೀಸ್ ಹತ್ರ ಇಲ್ಲಿ ಬೇಸ್ಮೆಂಟಲ್ಲಿ ಇರ್ತಕ್ಕಂತಹ ಜಾಗದಲ್ಲಿ ಎರಡು ಟೈಲರಿಂಗ್ ಶಾಪ್ಗಳಿದ್ದಾವೆ. ಅಲ್ಲಿ ನೀರು ಸಂಪೂರ್ಣವಾಗಿ ತುಂಬಿಕೊಂಡಿದೆ ಅನ್ನೋದಕ್ಕೆ ವಿಷಯ ತಿಳಿದು ಇಲ್ಲಿಗೆ ಬಂದು ವಾಹನದೊಂದಿಗೆ ಪಂಪಿಂಗನ್ನು ಮಾಡಿಬಿಟ್ಟು ಆ ನೀರನ್ನು ಸಂಪೂರ್ಣವಾಗಿ ಹೊರಗಾಕಿದ್ದಾರೆ. ನೀರು ಹೆಚ್ಚಿರಬಹುದು ಎಂದು ಅಂದಾಜಿಸಿ ನಾನು ತುಮಕೂರಿಂದ ಕೂಡ ಅಲ್ಲಿಂದ ಒಂದು ಡಿವಾಟರಿಂಗ್ ಪಂಪ್ ಜೊತೆಗೆ ಹೆಚ್ಚುವರಿ ವಾಹನದ ಜೊತೆಗೆ ನಾನು ಕೂಡ ಇಲ್ಲಿಗೆ ಆಗಮಿಸಿದ್ದೇನೆ. ಆ ಒಂದೇ ಪಂಪ್ನಿಂದಲೇ ಅದನ್ನು ಪಂಪಿಂಗ್ ಮಾಡಿ ಸಂಪೂರ್ಣವಾಗಿ ನೀರನ್ನು ಹೊರಗಾಕಿದ್ವಿ. ಬೇರೆ ಎಲ್ಲೂ ನೀರು ತುಂಬಿಕೊಂಡಿಲ್ಲ. ಆ ರೀತಿಯಾಗಿ ಏನಾದರೂ ನೀರು ತುಂಬಿಕೊಂಡ್ರೆ ಅಥವಾ ಬೇರೆ ಜಾಗಗಳಿಗೆ ಅಥವಾ ಪ್ರದೇಶಗಳಿಗೆ ನೀರು ನುಗ್ಗಿದರೆ ಅಲ್ಲಿರ್ತಕ್ಕಂಥ ಜನಗಳನ್ನು ಸುರಕ್ಷಿತವಾಗಿ ಸುರಕ್ಷಿತ ಜಾಗಕ್ಕೆ ತರ್ತಕ್ಕಂಥ ಕೆಲಸವನ್ನು ನಮ್ಮ ಇಲಾಖೆಯಿಂದ ಮಾಡ್ತೀವಿ ನಾವು. ಆ ನಂತರ ಈ ರೀತಿ ನೀರು ತುಂಬಿಕೊಂಡ್ರೆ ಅದನ್ನ ನೀರನ್ನು ಹೊರಗಾಕ್ತಕ್ಕಂಥ ಕೆಲಸ ಕೂಡ ಮಾಡ್ಕೊಡ್ತಾ ಇದ್ದೀವಿ.
ಒಟ್ಟು ಎಷ್ಟು ಜನ ಸಿಬ್ಬಂದಿಗಳು ಕೆಲಸ ಮಾಡಿದ್ದಾರೆ ಸರ್ ಈಗ?
ಸರ್, ಈಗ ಒಂದು 10ರಿಂದ 15 ಜನ ಈಗ ಇಲ್ಲಿಗೆ ಬಂದಿದ್ದೇವೆ. ಹೆಚ್ಚುವರಿ ಬೇಕು ಅಂದರೆ ಹೆಚ್ಚುವರಿ ಕರೆಸ್ಕೊಳ್ತೇವೆ. ಅವಶ್ಯಕತೆ ತಕ್ಕಂತೆ ಹೆಚ್ಚುವರಿಗೆ ಬೇಕಾದ್ರೆ ಮತ್ತೆ ಹೆಚ್ಚಿನ ಸಿಬ್ಬಂದಿಗಳನ್ನು ನಾವು ಇಲ್ಲಿಗೆ ಕರೆಸ್ಕೊಳ್ತೀವಿ.